ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ತಾಲೂಕಿನ ಸಾಯಿ ನಗರ ಸರ್ಕಿಟ್ ಹೌಸಿನಲ್ಲಿ ಗಂಗಾವತಿ ಚಲನಚಿತ್ರದ ಸನ್ನಿವೇಶ ನಡೆಯಿತು. ಗಂಗಾವತಿ ತಾಲೂಕ ಸುತ್ತಮುತ್ತಲಿನ ಪಂಪ ಸರೋವರ, ಅಂಜನಾದ್ರಿ ಬೆಟ್ಟ, ವಾನಭದ್ರ ಗುಡ್ಡ, ಕಿಷ್ಕಿಂದ, ವಾಲಿ ಸುಗ್ರೀವ, ಹಂಪಿ ಸುತ್ತಮುತ್ತ ಪ್ರವೇಶ ತಾಣಗಳಲ್ಲಿ ಇಪ್ಪತ್ತು ದಿನ ಚಿತ್ರೀಕರಣ ಭರದಿಂದ ಸಾಗಿದೆ. ಮುಖ್ಯ ನಾಯಕಿ ಬೆಂಗಳೂರು ಮೂಲದ ಅಕ್ಷತಾ ಲಕ್ಷ್ಮೀ, ರಾಮಾಂಜನೇಯಲು, ರಮೇಶ್, ವಿರೂಪಾಕ್ಷಿ ಇನ್ನು ಮುಂತಾದವರು ಚಲನಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಚಲನಚಿತ್ರ ನಿರ್ದೇಶಕರಾದ ನಮ್ಮ ಸಿಬಿಎಸ್ ಚಾನೆಲ್ನೊಂದಿಗೆ ಚಿತ್ರೀಕರಣದ ಬಗ್ಗೆ ವಿವರವಾಗಿ ತಿಳಿಸಿದರು.
ಈಗಿನ ಟೆಕ್ನಾಲಜಿಯಲ್ಲಿ ಯಾರೋ ಮಾತಾಡಿದ್ನ ಯಾರೋ ವಾಯ್ಸ್ಗೆ ಹಾಕ್ಬೋದು. ಇದು ಹಾಗೇ ಇದೆ. ಈ ವಾಯ್ಸು ನಂದಲ್ಲ.
ಅಲ್ಲಿ ನೋಡಿ,
ನಿಮ್ಗೆ ಗೊತ್ತಾದ್ರು. ಯಾರು ಹೇಳಿದ್ದು? ಕ್ಯಾಬಿನೆಟ್ ಅಲ್ಲಿ ಅದ್ರ ಬಗ್ಗೆ ಅಪೋಸ್ ಮಾಡಿದವ್ ನಾನು. ಅದಕ್ಕೆ ಸಪೋರ್ಟ್ ಮಾಡ್ತೀನಾ?
ಯಾವ ಪಿಕ್ಚರ್ ಇಲ್ಲಿ ಪ್ರಾರಂಭ ಆಗ್ತದೆ? ಎಷ್ಟು ದಿನ ಇದು ಪ್ರಾಜೆಕ್ಟ್ ವರ್ಕ್?
ಸರ್, ಇಪ್ಪತ್ತು ದಿನ ಇರುತ್ತೆ. ಗಂಗಾವತಿ ಅನ್ನೋ ಸಿನಿಮಾ ಮಾಡ್ತಾ ಇದ್ದೀವಿ. ಇಪ್ಪತ್ತು ದಿನ ಇರುತ್ತೆ ಗಂಗಾವತಿ ಸುತ್ತಮುತ್ತ.
ಅಲ್ಲ, ಮತ್ತು ಬೇರೆ ಕಡೆ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ ಏನು? ಗಂಗಾವತಿ ಟೌನಲ್ಲೇ ಟ್ವೆಂಟಿ ಡೇಸ್ ನೀವು ನಾ ಆಯ್ಕೆ ಮಾಡ್ಕೊಂಡಿದ್ದೀರಾ?
ಗಂಗಾವತಿ ಟೌನ್ ಮತ್ತು ಹಳ್ಳಿಗಳ ಕಡೆ, ಹಾಗೆ ಬೆಂಗಳೂರಲ್ಲೂ ಇರುತ್ತೆ. ಬೆಂಗಳೂರಲ್ಲಿ ಒಂದು ಫೈವ್ ಡೇಸ್ ಇರುತ್ತೆ.
ಮುಖ್ಯ ಪಾತ್ರದಲ್ಲಿ ಯಾರು ಸರ್ ಹೀರೋ?
ರಾಮಾರ್ಜುನ್ ಮತ್ತು ಆಕಾಂಕ್ಷ ಅಂತ ಇದ್ದಾರೆ, ವಿರೂಪಾಕ್ಷಪ್ಪ ಅಂತ ಇದ್ದಾರೆ, ರಮೇಶ್ ಅಂತ ಇದ್ದಾರೆ, ಮತ್ತು ಗಂಗಾವತಿ ಪ್ರಾಣೇಶ್ ಅಂತ ಇದ್ದಾರೆ.
ಅದೇ. ಗಂಗಾವತಿ ಪ್ರಾಣೇಶ್ವರ ಅದಾರ.
ಹೌದು.
ಮತ್ತು ಯಾರಿಗಾದ್ರೂ ಅವಕಾಶ ಕೊಟ್ಟಿದ್ದೀರಾ ಏನು ಗಂಗಾವತಿಯಲ್ಲಿ ಏನಾದರೂ?
ಗಂಗಾವತಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಇಲ್ಲಿ ಲೋಕಲ್ ಕಲಾವಿದರನ್ನೇ ಉಪಯೋಗಿಸ್ಕೊಂಡು ಗಂಗಾವತಿ ಅನ್ನೋ ಸಿನಿಮಾ ಮಾಡ್ತಾ ಇದ್ದೀವಿ ಸರ್. ಎಲ್ಲ ಇಲ್ಲೇ ಅವರೇ.
ಇದು ಇದು ಎಷ್ಟನೇ ಸಿನಿಮಾ ನೀವು ಪ್ರಾರಂಭ ಮಾಡಿರೋದು?
ಇದು ಎರಡನೇ ಸಿನಿಮಾ ಸರ್. ಇದಕ್ಕೆ ಮುಂಚೆ ಗಾಂಧಿ ಗ್ರಾಮ ಅನ್ನುವಂಥ ಸಿನಿಮಾ ಆಗಿದೆ.
ಎರಡನೇದು, ಫಸ್ಟ್ನೇ. ಹಾಂ ಹಾಂ
ಕಂಪ್ಲೀಟಾಗಿ ಸೆನ್ಸರ್ ಆಗಿ ಅದನ್ನು ನ್ಯಾಷನಲ್ ಅವಾರ್ಡ್ಗೂ ಕೂಡ ಹಾಕಿದ್ದೀನಿ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ರಿಲೀಸ್ ಆಗುತ್ತೆ.
ಹಾಂ ಈ ಈ ಪ್ರಾಜೆಕ್ಟಿಗೆ ಅಮೌಂಟ್ ಏನು, ಎಷ್ಟು ಎಸ್ಟಿಮೇಟ್ ಏನಾದರೂ ಹಾಕ್ಕೊಂಡಿದ್ದೀರಾ ಏನು?
ಖಂಡಿತವಾಗ್ಲೂ ಬಡ್ಜೆಟ್ ಅದನ್ನು ಹೇಳೋದಕ್ಕೆ ಸ್ವಲ್ಪ ಇದಾಗುತ್ತೆ.
ಬಜೆಟ್ ಅಲ್ಲ, ಅದನ್ನ ಈಗಿನ ದಿನಮಾನದಲ್ಲಿ ಈ ಫಿಲಿಮ್ಗಳು ಅರ್ಧಕ್ಕೆ ನಿಂತು ಹೋಗ್ತದೆ.
ಹಾಂ ಸರ್. ಹಾಂ ಸರ್.
ಕೆಲವು ಇಲ್ಲೇ ಗಂಗಾವತಿಯಲ್ಲಿ ನಡೆದಂಥ ಒಂದು ನಾಲ್ಕೈದು ಫಿಲಿಮ್ಸ್ಗಳು ಅರ್ಧಕ್ಕೆ ನಿಂತು ಹೋದ, ಅದು ಆಗೋಸ್ಕರ ನಿಮ್ಗೆ ಕೇಳಿರೋದು ನಾನು.
ಇಲ್ಲ, ಖಂಡಿತ. ನಾವು ಇದು ಆ್ಯಕ್ಚುಲಿ ನಂದು ಎರಡನೇ ಸಿನಿಮಾ ಆಗಿರೋದ್ರಿಂದ ಕಂಪ್ಲೀಟ್ ಮಾಡ್ಕೊಂಡು ರಿಲೀಸ್ ಮಾಡಬೇಕು ಅನ್ನೋ ಪ್ಲ್ಯಾನಿಂಗ್ ಇಟ್ಕೊಂಡೇ ಮಾಡ್ತಾ ಇರೋದು. ಸೊ ಇದು ಎರಡನೇ ಸಿನಿಮಾ ನಮ್ಮದು. ಹಾಗಾಗಿ ಖಂಡಿತವಾಗ್ಲೂ ಈ ಸಿನಿಮಾದ ಏನಿದೆ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡೇ ಮಾಡ್ತೀವಿ.
ಅದು ಇದು ಮ್ಯೂಸಿಕ್ ಡೈರೆಕ್ಟ್ರು, ಸಾಂಗ್ಸ್?
ಮ್ಯೂಸಿಕ್ ಬಂದು ವಿಶಾಲ ಆಲಾಪ್ ಅಂದ್ಬಿಟ್ಟು ನಮ್ಮ ಸಿನಿಮಾ ಗಾಂಧಿಗ್ರಾಮ ಸಿನಿಮಾ ಮಾಡಿರೋರೇ ಮಾಡ್ತಾ ಇರೋದು.
ಹಾಂ ಹಾಂ ಸಾಹಿತ್ಯ ಯಾರು ರಚನೆ ಮಾಡಿ?
ಸಾಹಿತ್ಯ ನಾನು ಮತ್ತು ವಿಶಾಲ್ ಆಲಾಪ್.
Thank you sir.
ಸಾಂಗ್ಸ್ಗಳು ಕೂಡ ಆಗ್ತಾ ಇದ್ದಾವೆ.
ಹಾಂ ಹಾಂ
ಇನ್ನು ಶೀಘ್ರದಲ್ಲಿ ಅದು ಕೂಡ ಶೂಟ್ ಮಾಡುವಂಥ ಟೈಮ್ ಬರ್ತಾ ಇದೆ. ಅದು ಗಂಗಾವತಿ ಗಂಗಾವತಿನಲ್ಲೇ ಕಂಪ್ಲೀಟ್ ಸಿನಿಮಾ ಶೂಟ್ ಆಗ್ತದೆ.
ಅಂದರೆ ಟ್ವೆಂಟಿ ಡೇಸ್ ನಮ್ಮ ಭಾಗದಲ್ಲೇ ಗಂಗಾವತಿ ಸುತ್ತಮುತ್ತಲೇ. ಹೌದು.
Thank you sir.